Hi viewers, welcome to my channel. ಇವತ್ತು ನಿಮಗೆ ಒಂದು ಲವ್ಲಿ mutton keema cutlet ಮಾಡಿ ತೋರಿಸ್ತಾ ಇದ್ದೀನಿ. It's very delicious, ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ. ಈಗ ಕಟ್ಲೆಟ್ ಎಷ್ಟು ರೆಡಿಯಾಗಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಪಾರ್ಟಿ ಇರುವಾಗ, ಫ್ರೆಂಡ್ಸ್ಗಳು ಬರುವಾಗ ಅಂಥ ಟೈಮಲ್ಲೆಲ್ಲ ಮಾಡಿ. It's very soft and tasty. ಅದು ಮಾಡೋದು ಈಸಿ, ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ ನೋಡಿ. ಇದು ಕೀಮಾ, ನಾನೊಂದು ಅರ್ಧ ಕೆ ಜಿ ಕೀಮಾ ತೊಗೊಂಡಿದ್ದೀನಿ. ಅದನ್ನು ಕುಕ್ಕರ್ಗೆ ತೊಳೆದ್ಬಿಟ್ಟು ಕುಕ್ಕರ್ಗೆ ಹಾಕ್ಬಿಟ್ಟು ಅರಿಶಿನ ಮತ್ತು ಉಪ್ಪು ಹಾಕಬೇಕು. ಉಪ್ಪು ಹಾಕ್ಬಿಟ್ಟು ಒಂದು ಎರಡು ಮೂರು ವಿಷಿಲ್ ಬರಲಿ, ಚೆನ್ನಾಗಿ ಬೇಯಲಿ ಅದು. ಅದಾದಮೇಲೆ ಅದನ್ನ ತೆಗೋ ತೆಗೆದಿಟ್ಕೊಳ್ಬೇಕು. ಆಮೇಲೆ ಬೇಕಾಗಿರೋ ಥಿಂಗ್ಸು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಬೇಯಿಸಿರುವ ಆಲೂಗಡ್ಡೆ ಮೂರು, ಅಚ್ಕಾರದ ಪುಡಿ, ಎರಡು ಬಿಗ್ ಸೈಜ್ದು ಆನಿಯನ್, ನಾಲ್ಕೈದು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಮತ್ತು ಕೀಮಾ ಬೇಯಿಸಿರೋದು. ಇದು ಬೆಂದ ಮೇಲೆ ಈ ಕಲರ್ ಇರುತ್ತೆ ನೋಡಿ. ಥಿಂಗ್ಸ್ ಎಲ್ಲ ನೋಡ್ಕೊಳ್ಳಿ. ಬೇಯಿಸಿರೋ ಬೆಂದಿರೋ ಆಲೂಗಡ್ಡೆ ಆಗಬೇಕು. ಒಂದು ಮೂರೋ ನಾಲ್ಕು ತೊಗೊಳ್ಳಿ ಆಲೂಗಡ್ಡೆನ. ಈಗ ಕೀಮಾ, ಬೆಂದಿರೋ ಕೀಮಾನ ಒಂದು ಬೌಲ್ಗೆ ಫಸ್ಟ್ ಹಾಕಬೇಕು. ಆಮೇಲೆ ಬೇಯಿಸಿರುವ ಪೊಟ್ಯಾಟೊ ಇದು ಇದನ್ನು ಹಾಕಿರೋದು, ಮತ್ತು ಎರಡು ಬಿಗ್ ಸೈಜ್ ಆನಿಯನ್ನ ಸ್ಮಾಲ್ ಸ್ಮಾಲ್ ಪೀಸಾಗಿ ಕಟ್ ಮಾಡಿರೋದು. ಆಮೇಲೆ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋದು. ಮತ್ತು ಅದಷ್ಟು ಹಾಕಾದ್ಮೇಲೆ ಆಲೂಗಡ್ಡೆ ಚೆನ್ನಾಗಿ ಬೆಂದಿರಬೇಕು. ಇದಾದಮೇಲೆ ಅಚ್ಕಾರದ ಪುಡಿನ ಹಾಕ್ಕೊಳ್ಬೇಕು. ಅದು ಅಷ್ಟೇ, ಖಾರಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ, ಟೇಸ್ಟಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ಳಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ಕೊರಿಂಡರದ ಇದು ಕೊತ್ತಂಬರಿ ಸೊಪ್ಪನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಬೇಕು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನ್ ಹಾಕಿ ಸಾಕು. ಇದಿಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಸ್ಮ್ಯಾ ಕೈಯಲ್ಲೇ ಸ್ಮ್ಯಾಶ್ ಮಾಡಬೇಕು. ಆವಾಗಲೇ ಅದು ಟೇಸ್ಟ್ ಬರೋದು. ಕೈಯಲ್ಲಿ ಚೆನ್ನಾಗಿ ಆಲೂಗಡ್ಡೆ ಇದೆಲ್ಲ ಮಿಕ್ಸ್ ಆಗಬೇಕು ನೋಡಿ. ಇದು ರೆಡಿ ಇರೋದು, ತಿಕ್ಕಾಗಿ ಒಂದು ಚೂರು ನೀರಿಲ್ಲದೆ ಗಟ್ಟಿಯಾಗಿ ಮಾಡಿರಬೇಕು. ಮತ್ತು ಉಂಡೆಯಾಗಿ ರೌಂಡ್ ಶೇಪಲ್ಲೂ ಮಾಡ್ಬೋದು, ವಡೆ ಥರನೂ ತಟ್ಬೋದು. ನಾನು ಒಂಚೂರು ಓವಲ್ ಶೇಪ್ ಬರೋಂಗೆ ಮಾಡ್ಕೊಂಡಿದ್ದೀನಿ. ಇದು ಬ್ರೆಡ್ ಕ್ರಮ್ಸ್, ಇದು ಬ್ರೆಡ್ದು ಪೌಡ್ರದು, ರಸ್ಕ್ ಪೌಡ್ರ್ ಅಂತ ಬೇಕ್ರಿಲಿ ಸಿಗುತ್ತೆ. ಇದು ಒಂದು ಮೊಟ್ಟೆನ ಚೆನ್ನಾಗಿ ಬೀಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವು ಅದು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಪ್ಲೇಟಲ್ಲಿ ಹಿಂಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಫಸ್ಟು ಆ ಎಗ್ ಬೀಟ್ ಮಾಡಿರ್ತೀವಲ್ಲ ಅದಕ್ಕೆ ಡಿಪ್ ಮಾಡಬೇಕು. ಫುಲ್ ಒಂದು ರೌಂಡ್ ಡಿಪ್ ಮಾಡಿ ಆಮೇಲೆ ಈ ಬ್ರೆಡ್ ಕ್ರಮ್ಸ್ ಇದೆಯಲ್ಲ ಅದನ್ನು ಮೇಲೆ ಫುಲ್ ಹಿಂದೆ ಮುಂದೆ ಆಗುವಂಗೆ ಮಾಡಿಬಿಟ್ಟು ತವದಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ಡೀಪ್ ಫ್ರೈ ಅಲ್ಲ ಇದು, ಶಾಲಮ್ ಫ್ರೈ ಅಷ್ಟೇ ಮಾಡೋದು, ಡೀಪ್ ಫ್ರೈ ಅಲ್ಲ. ಸೊ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಹಾಕ್ಬಿಟ್ಟು ಒಂದು ಸೈಡ್ ಅದು ಬೆಂದ ಮೇಲೆ ಅದನ್ನು ತಿರುಗಿಸಿ ಹಾಕ್ಕೊಳ್ಬೇಕು. ಬೇಗ ಆಗುತ್ತೆ.
ಬೇಗ ಆಗುತ್ತೆ. ಯಾಕಂದರೆ ಆಲ್ರೆಡಿ ಕೀಮಾ ಮತ್ತು ಆಲೂಗಡ್ಡೆ ಎರಡು ಬೆಂದಿರೋದು. ಅಲ್ಲಿ ಇರೋದು ಬರೀ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ, ಅದು ಮಾತ್ರ ಒಂಚೂರು ಬೇ ಫ್ರೈ ಆಗುವಂಗೆ ಅದಷ್ಟು ಹಿಂಗಾಗುತ್ತೆ. ಎಷ್ಟೊಳ್ಳೆ ಕಲರ್ ಬಂದಿದೆ ನೋಡಿ, ತುಂಬ ಚೆನ್ನಾಗಾಗುತ್ತೆ. ನಿಮ್ಮ ಮನೆಗಳಲ್ಲಿ ಮಾಡಿ, it's very tasty. ಮಕ್ಕಳಿಗೆ, ವಯಸ್ಸಾದವ್ರಿಗೆಲ್ಲ ತಿನ್ನಲಿಕ್ಕೆ ಖುಷಿ ಕೂಡ, ಅವ್ರಿಗೆ ತಿನ್ನೋಕ್ಕೂ ಈಸಿ ಆಗುತ್ತೆ. ನೆಕ್ಸ್ಟ್ ವೀಡಿಯೋದೊಂದಿಗೆ ಮೀಟ್ ಮಾಡೋಣ. ಅಲ್ಲಿ ತನಕ take care, bye, thank you.